ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯೋ ವಂಶ ಋಷಿಭ್ಯೋ ನಮೋ ಮಹಭ್ಯೋ ನಮೋ ಗುರುಭ್ಯಃ. ಓಂ ಶಾಂತಿ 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 ಅಂತ ನಾವು ಆ ಭಗವಂತನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ನಾವು ಪ್ರಶ್ನೋಪನಿಷತ್ತನ್ನು ಶಂಕರಾಚಾರ್ಯರ ಭಾಷ್ಯದ ಸಮೇತ ನೋಡ್ತಾ ಇದ್ವಿ. ಅದನ್ನು ಮುಂದುವರ್ಸೋಣ. ಇದುವರೆಗೂ ಏನು ನೋಡಿದ್ವಿ ಅಂದರೆ, ಪ್ರಶ್ನೋಪನಿಷತ್ತು ಅಥರ್ವಣ ವೇದಕ್ಕೆ ಸೇರಿರುವಂಥ ಉಪನಿಷತ್ತು. ಈ ಉಪನಿಷತ್ತು ಮುಂಡಕ ಉಪನಿಷತ್ತಿನ ಒಂದು ವಿಸ್ತಾರವಾದ ಚರ್ಚೆ ಅಂತ ಹೇಳ್ಬೋದು. ಅದರಲ್ಲೇ ಬಂದಿರೋ ವಿಷಯಗಳನ್ನೇ ಇಲ್ಲಿ ತಗೊಂಡು ವಿಸ್ತಾರವಾಗಿ ಚರ್ಚೆ ಮಾಡಲಾಗಿದೆ ಪ್ರಶ್ನೋಪನಿಷತ್ತು. ಯಾಕೆಂದರೆ ಎರಡೂ ಅಥರ್ವಣ ವೇದಕ್ಕೆ ಸೇರಿರುವಂಥ ಉಪನಿಷತ್ತುಗಳು. ನಾವು ಇದುವರೆಗೂ ಮೂರು ಮಂತ್ರಗಳನ್ನ ನೋಡಿದ್ವಿ. ಏನು ಏನು ನೋಡಿದ್ವಿ ಅಂದರೆ, ಆರು ಜನ ಋಷಿಗಳು ಪಿಪ್ಪಲಾದ ಮಹರ್ಷಿಗಳ ಬಳಿ ಬಂದು ಬ್ರಹ್ಮಜ್ಞಾನವನ್ನ ಕೇಳ್ತಾರೆ. ಆ ಆರು ಜನ ಋಷಿಗಳು ಎಂಥವರು ಅಂದರೆ, ಅವರು ಅನುಷ್ಠಾನವನ್ನ ಮಾಡಿ ಅಪರಬ್ರಹ್ಮದ ಉಪಾಸನೆಯನ್ನ ಮಾಡ್ತಿದ್ದಂಥವ್ರೆ ಅವರು. ಆ ಅಪರಬ್ರಹ್ಮದ ಉಪಾಸನೆಯನ್ನ ಮಾಡಿ ಈವಾಗ ನಿಜವಾದ ಪರಬ್ರಹ್ಮದ ಸ್ವರೂಪವನ್ನ, ಅದರ ವಿಷಯವನ್ನ ತಿಳ್ಕೋಬೇಕು ಅನ್ನೋದಕ್ಕೋಗಿ ಪಿಪ್ಪಲಾದ ಮಹರ್ಷಿಗಳ ಬಳಿ ಬರ್ತಾರೆ ಅವರು. ಮಹರ್ಷಿಗಳವ್ರಿಗೇನ್ ಹೇಳ್ತಾರೆ, ನೀವು ಇದಕ್ಕೆ ಮುಂಚೆ ಉಪಾಸನೆಯನ್ನ ಮಾಡಿದ್ದರೂ ಸಹಿ ಸರಿ, ನಮ್ಮ ಆಶ್ರಮದಲ್ಲೇ ಮತ್ತೆ ಒಂದು ವರ್ಷಗಳ ಕಾಲ ಬ್ರಹ್ಮಚರ್ಯದಿಂದ ತಪೋನಿಷ್ಠರಾಗಿ ನೀವಿಲ್ಲಿ ಇರಬೇಕು. ನೀವಿಲ್ಲಿ ಒಂದು ವರ್ಷ ಕಾಲ ಕಳೆದ ನಂತರ ನಿಮ್ಗೇನೇನು ಸಂದೇಹ ಇದೆಯೋ ಪ್ರಶ್ನೆಗಳನ್ನ ಕೇಳ್ಬೋದು, ನನಗೆ ಗೊತ್ತಿದ್ರೆ ಉತ್ತರವನ್ನ ಹೇಳ್ತೀನಿ ಅಂತ ಮಹರ್ಷಿಗಳು ಹೇಳ್ತಾರೆ. ಅಲ್ಲಿ ಮಹರ್ಷಿಗಳ ವಿನಯವನ್ನು ನೋಡ್ಬೋದು. ಎಲ್ಲ ನನಗೆ ಗೊತ್ತಿರುತ್ತೆ, ನಾನು ಎಲ್ಲದಕ್ಕೂ ಉತ್ತರ ಹೇಳ್ತೀನಿ ಅನ್ನೋದನ್ನು ಹೇಳೋದಿಲ್ಲ. ನನಗೇನೇನು ಗೊತ್ತಿರುತ್ತೋ ಆ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಪರಬ್ರಹ್ಮ ವಿಷಯ ಅಂದರೆ ಈ ಪರಮಾರ್ಥ ಸ್ವರೂಪದ ವಿಷಯ ಹೇಳಕ್ ಮುಂಚೆ ಇದು ತುಂಬ ಮುಖ್ಯ. ಏನಕ್ಕೆ ಅಂದರೆ ಇದನ್ನು ತಿಳ್ಕೋಬೇಕು ಅನ್ನೋರಿಗೆ ಪರಮ ವೈರಾಗ್ಯ ಇರಬೇಕು. ಪ್ರಾಪಂಚಿಕ ವಿಷಯದ ಯಾವುದೇ ವಿಷಯದ ಮೇಲೆ ಅವರಿಗೆ ಆಸಕ್ತಿ ಇರಬಾರ್ದು. ಇದೇ ಬೇಕು ಅನ್ನೋ ಒಂದು ಆಸಕ್ತಿ ಇರೋರ್ಗೆ ಮಾತ್ರನೇ ಇದು ಅರ್ಥ ಆಗುತ್ತೆ. ಅದಕ್ಕೆ ಭಗವಂತ ಕೂಡ ಇದನ್ನ ರಹಸ್ಯ ವಿದ್ಯಾ ಅಂತ ಹೇಳ್ತಾರೆ. ಅಂದ್ರೆ ಯಾ ಯಾರಾದ್ರೂ ಓದ್ಬೋದು, ಆದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಈ ವಿಷಯ. ಆವಾಗ ವೈರಾಗ್ಯ ಇದ್ರೇನೆ ಇದು ಅರ್ಥ ಆಗುತ್ತೆ. ಇದನ್ನೇ ನಾವು ಬೇರೆ ಉಪನಿಷತ್ತುಗಳಲ್ಲಿ ಕೂಡ ನೋಡ್ಬೋದು. ಈ ಕಠೋಪನಿಷತ್ತಿನಲ್ಲೇ ಯಮಧರ್ಮರಾಜ ನಚಿಕೇತ ನಚಿಕೇತನಿಗೆ ಕೇಳ್ತಾನೆ, ನಚಿಕೇತ ನನಗೆ ಈ ಧರ್ಮ ಅಧರ್ಮಗಳನ್ನ ಮೀರು ಮೀರಿರುವಂತ ಸ್ವರೂಪವನ್ನ ತಿಳಿಸು ಅಂದಾಗ ಯಮಧರ್ಮರಾಜ ಕೂಡ ನಚಿಕೇತನಿಗೆ ಪರೀಕ್ಷೆ ಮಾಡ್ತಾನೆ. ಆ ವಿಷಯನ ಬಿಟ್ಟು ಬೇರೆಯನ್ನ ಕೇಳು, ನಿನಗೆ ಬೇರೆ ಏನ್ ವರ ಬೇಕಾದ್ರೂ ಕೊಡ್ತೀನಿ, ನಿನ್ಗೆ ಸ್ವರ್ಗ ಕೊಡ್ತೀನಿ, ಭೂಮಿ ಕೊಡ್ತೀನಿ, ಆಯಸ್ ಕೊಡ್ತೀನಿ, ಪುತ್ರ ಪೌತ್ರ ಅಂತ ಮಕ್ಕಳು ಮೊಮ್ಮಕ್ಕಳು ಎಲ್ಲನೂ ಕೊಡ್ತೀನಿ ಅಂತ ತೋರಿಸ್ತಾ ಇರ್ತಾನಲ್ಲೇ, ಇದನ್ ಕೊಡ್ತೀನಿ ಇದನ್ ಕೊಡ್ತೀನಿ ನೋಡು ಅಂತ. ಆದ್ರೆ ನಚಿಕೇತ ನನಗೆ ಅದ್ ಯಾವುದೂ ಬೇಡ, ತವೈವ ವಾಹಸ್ತವ ನೃತ್ಯ ಗೀತೆ, ನಿನ್ನ ವಾಹನಗಳು, ನಿನ್ನ ನೃತ್ಯ ಗೀತೆಗಳು, ನಿನ್ನ ಭೋಗಗಳೇನಿದೆಯೋ ನೀನೇ ಇಟ್ಕೋ, ನನಗೆ ಆ ಸ್ವರೂಪದ ಜ್ಞಾನ ಮಾತ್ರ ಹೇಳು ಅಂತ ಕೇಳ್ತಾನೆ ನಚಿಕೇತ. ಅಷ್ಟ್ರ ಮಟ್ಟಿಗೆ ವೈರಾಗ್ಯ ಇರಬೇಕು. ಅದೇ ರೀತಿ ಮೈತ್ರೇಯಿಯವರಿಗೆ ಕೂಡ ಅಷ್ಟು ವೈರಾಗ್ಯ ಇತ್ತು. ಯಾಜ್ಞವಲ್ಕ್ಯರವರು ಅವರ ಆಸ್ತಿಯನ್ನೆಲ್ಲ ಕೊಟ್ಟರೆ ನನಗಿದು ಯಾವುದೂ ಬೇಡ, ಆ ಸ್ವರೂಪದ ವಿಷಯವನ್ನೇ ಹೇಳಿ, ನಮ್ಮ ನನಗೆ ಆ ಜ್ಞಾನವನ್ನೇ ಕೊಡಿ ಅಂತ ಕೇಳ್ತಾರೆ ಮೈತ್ರೇಯಿಯವರು ಕೂಡ. ಇದೇ ಈ ಉಪನಿಷತ್ತುಗಳಲ್ಲೇ ನಮ್ಮ ವೈರಾಗ್ಯ ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದನ್ನ ತೋರ್ಸೋದಕ್ಕೋಸ್ಕರನೇ ಈ ರೀತಿ ಕತೆಗಳ ಮೂಲಕ ಇದು ಅದನ್ನ ತೋರ್ಸ್ಕೊಡ್ತಾ ಇರ್ತಾರೆ. ಇಲ್ಲೂ ಕೂಡ ಆರು ಜನ ಮಹರ್ಷಿಗಳಿಗೆ, ಸುಕೇಶ ಭಾರದ್ವಾಜ ಮೊದಲಾದ ಮಹರ್ಷಿಗಳಿಗೆ ಎಷ್ಟು ಬ್ರಹ್ಮನಿಷ್ಠರಾಗಿದ್ದಾರೆ, ಅವರು ಎಷ್ಟು ಅಂತರ್ಮುಖವಾಗಿದ್ದಾರೆ, ಅವರ ಅವರ ಚಿತ್ತವು ಎಷ್ಟು ಎಷ್ಟರ ಮಟ್ಟಿಗೆ ಶುದ್ಧರಾಗಿದ್ದಾರೆ, ಅವರು ನಿಷ್ಕಾಮರಾಗಿ ಇದ್ದಾರಾ, ಅವರ ಇಂದ್ರಿಯ ಮನಸ್ಸುಗಳೆಲ್ಲ ಏಕಾಗ್ರದಿಂದ ಆ ತತ್ವವನ್ನ ಹೇಳಿದ್ರೆ ಅದರ ನಿರ್ಧಾರಣೆ ಮಾಡ್ಕೊಳ್ಳೋ ಯೋಗ್ಯತೆ ಇದೆಯಾ, ಅದನ್ನೆಲ್ಲ ನೋಡೋದಕ್ಕೋಸ್ಕರ ಒಂದು ವರ್ಷ ಬ್ರಹ್ಮಚರ್ಯ ಕಾಲ ಅವರ ಆಶ್ರಮದಲ್ಲೇ ಮಾಡಕ್ ಹೇಳ್ತಾರೆ. ಅದಾದ ತಕ್ಷಣ ಮೂರನೇ ಮಂತ್ರದಲ್ಲೇ ಏನಿದೆ ಅಂದ್ರೆ ಆ ಪ್ರಶ್ನೆಗಳು ಶುರುವಾಗುತ್ತೆ. ಒಂದು ವರ್ಷ ಬ್ರಹ್ಮಚರ್ಯ ಆದ್ಮೇಲೆ ಮೊದಲಿಗೆ ಕಬಂದಿ ಕಾತ್ಯಾಯನ ಅನ್ನೋ ಮಹರ್ಷಿಗಳು ಬಂದು ಪ್ರಶ್ನೆಯನ್ನ ಕೇಳ್ತಾರೆ. ಆರು ಪ್ರಶ್ನೆಗಳಲ್ಲೇ ಸ್ಥೂಲದಿಂದ ಸೂಕ್ಷ್ಮವಾಗಿ ಇರುತ್ತೆ ಪ್ರಶ್ನೆಗಳು. ಅಂದ್ರೆ ಸೃಷ್ಟಿಯ ಕ್ರಮದಿಂದ ಹಿಡಿದು ಆತ್ಮಸ್ವರೂಪದವರೆಗೂ ಕೇಳ್ತಾರೆ ಪ್ರಶ್ನೆಗಳು. ಇದು ಮೊದಲನೇ ಪ್ರಶ್ನೆ. ಆದ್ದರಿಂದ ಇಲ್ಲಿ ಸೃಷ್ಟಿಯ ಕ್ರಮವನ್ನೇ ಕೇಳ್ತಾರೆ. ಭಗವಾನ್ ಕುತಃ ವೈ ಇಮಾಹ ಪ್ರಜಾಹ ಪ್ರಜಾಯಂತೆ ಇತಿ. ಯಾ ಈ ಪ್ರಜೆಗಳು, ಈ ಸೃಷ್ಟಿಯಾಗಿರುವಂತ ಇಲ್ಲಿ ಪ್ರಜೆಗಳು ಕಾಣ್ತಿರುವಂತ ಪ್ರಜೆಗಳು ಹುಟ್ಟಿಗೆ, ಈ ಪ್ರಜೆಗಳ ಹುಟ್ಟಿಗೆ ಕಾರಣ ಏನು ಅನ್ನೋದನ್ನ ಕಬಂದಿ ಕಾತ್ಯಾಯನ ಮಹರ್ಷಿಗಳು ಮೊದಲನೇ ಪ್ರಶ್ನೆಯಾಗಿ ಕೇಳ್ತಾರೆ. ಇದನ್ನ ಓದ್ಸತಿ ನೋಡಿದ್ವಿ ನಾವು. ಈಗ ಅದರ ಉತ್ತರವನ್ನ ನೋಡ್ಬೇಕು. ಪಿಪ್ಪಲಾದ ಮಹರ್ಷಿಗಳು ಹೇಳೋ ಉತ್ತರದಿಂದ ನಾವು ಶುರು ಮಾಡೋಣ. ತಸ್ಮೈ ಸ ಹೋವಾಚ ಪ್ರಜಾಕಾಮಃ ವೈ ಪ್ರಜಾಪತಿಃ ಸಹ ತಪಃ ಆತಪ್ಯತ ಸಹ ತಪಃ ತಪ್ತ್ವಾ ಸಹ ಮಿಥುನಂ ಉತ್ಪಾದಯತೆ ರಯಿಂಚ ಪ್ರಾಣಂಚ ಏತೌ ಮೇ ಬಹುಧಾಃ ಪ್ರಜಾಃ ಕರಿಷ್ಯತಃ ಇತಿ. ಏನ್ ಹೇಳ್ತಾರೆ ಅವರ ಉತ್ತರವನ್ನ ಇವಾಗ ನೋಡೋಣ. ಇಲ್ಲಿ ಸೃಷ್ಟಿಕ್ರಮ, ಅಂಡೋತ್ಪತ್ತಿಯ ಕ್ರಮದಿಂದ ಸೃಷ್ಟಿ ಆಗೋದನ್ನ ವಿವರಿಸ್ತಾರೆ. ಇದೇ ಸೃಷ್ಟಿಕ್ರಮ ಪುರಾಣಗಳಲ್ಲೂ ಇದೆ. ಇದನ್ನ ಇನ್ನೊಂದು ಸ್ವಲ್ಪ ತುಂಬಾ ಸುಲಭವಾಗಿ ಅರ್ಥ ಆಗೋ ರೀತಿ ಪುರಾಣಗಳಲ್ಲಿ ಹೇಳ್ತಾರೆ. ಇಲ್ಲಿ ಅದೇ ಸೃಷ್ಟಿಕ್ರಮವನ್ನ ವಿವರಿಸ್ತಾರೆ ಇಲ್ಲೂ ಕೂಡ, ಉಪನಿಷತ್ತುಗಳಲ್ಲೇ ಕೂಡ. ಅಲ್ಲಿ ಚತುರ್ಮುಖ ಬ್ರಹ್ಮನಿಂದ ಸೃಷ್ಟಿ ಆಯ್ತು ಅಂತ ಹೇಳ್ತಾರೆ, ಇಲ್ಲಿ ಪ್ರಜಾಪತಿಯಿಂದ ಸೃಷ್ಟಿ ಆಯ್ತು ಅಂತ ಉಪನಿಷತ್ತುಗಳಲ್ಲೇ ಹೇಳ್ತಾರೆ. ತಸ್ಮೈ ಸಹ ಉವಾಚ ಅಂದ್ರೆ ಪ್ರಶ್ನೆಯನ್ನ ಮಾಡಿದಂತ ಕಬಂದಿ ಕಾತ್ಯಾಯನರವರೆಗೆ ಈ ರೀತಿಯಾಗಿ ಉತ್ತರನ ಹೇಳ್ತಾರೆ. ಏನ್ ಹೇಳ್ತಾರೆ? ಪ್ರಜಾಕಾಮಃ ವೈ ಪ್ರಜಾಪತಿ, ಪ್ರಜಾಕಾಮನಾಗಿದ್ದಂತಹ ಪ್ರಜಾಪತಿಯು ತಪಃ ಆತಪ್ಯತ, ತಪಸ್ಸನ್ನು ಮಾಡಿ, ಸಹ ತಪಃ ತಪ್ವ, ತಪ ತಪಸ್ಸನ್ನ ಮಾಡ್ತಾನೆ. ಆಮೇಲೆ ತಪಸ್ಸನ್ನ ಮಾಡಿ ಮಿಥುನಗಳ ಒಂದು ಉತ್ಪಾದನೆಯನ್ನ ಮಾಡ್ತಾನೆ. ಎರಡು ದ್ವಂದ್ವಗಳನ್ನ, ಎರಡು ಜೋಡಿಗಳನ್ನ ಫಸ್ಟು ಸೃಷ್ಟಿಸ್ತಾನೆ. ಯಾವ್ದು ಆ ಎರಡು ಜೋಡಿಗಳು ಅಂದ್ರೆ ರಯಿ ಮತ್ತು ಪ್ರಾಣ, ಇದೇ ಆ ಎರಡು ದ್ವಂದ್ವಗಳು. ಇದನ್ನ ಸೃಷ್ಟಿ ಮಾಡಿ ಈ ಎರಡು ದ್ವಂದ್ವಗಳಿಂದ ಏತೌ ಅಂದ್ರೆ ಈ ಇಬ್ಬರಿಂದ, ಈ ದ್ವಂದ್ವಗಳಿಂದ ಮೇ ಬಹುದಾಹ ಪ್ರಜಾಹ ಕರಿಷ್ಯತಃ ಇತಿ, ನನಗೆ ಪ್ರಜೆಗಳ ಒಂದು ಉತ್ಪಾದನೆ ಆಗ್ಲಿ ಅಂದ್ರೆ ಇವರು ಉಂಟು ಮಾಡ್ಲಿ ಪ್ರಜೆಗಳ ಉತ್ಪಾದನೆಯನ್ನು ಈ ಎರಡು ದ್ವಂದ್ವಗಳಿಂದ ಆ ಉಂಟಾಗಲಿ ಅಂತ ಆ ಪ್ರಜಾಪತಿಯು ತಪಸ್ಸನ್ನ ಮಾಡಿ ಈ ಪ್ರ ಈ ದ್ವಂದ್ವಗಳನ್ನ ಸೃಷ್ಟಿ ಆ ಸೃಷ್ಟಿ ಮಾಡ್ತಾನೆ ಮೊದಲಿಗೆ ಅನ್ನೋದು ಮಂತ್ರದ ಅರ್ಥ. ಇನ್ನ ಅದನ್ನ ಭಾಷ್ಯದ ಸಮೇತ ನೋಡೋದಾದ್ರೆ, ತಸ್ಮೈ ಏವಂ ಪೃಷ್ಟವತೆ ಸಹ ಉವಾಚ ತದಪಾಕರಣಾಯ ಆಹ, ಅಂದ್ರೆ ಈ ರೀತಿಯಾಗಿ ಕೇಳಿದಂತ, ಈ ರೀತಿಯಾದ ಪ್ರಶ್ನೆಯನ್ನ ಮಾಡಿದಂತ ಆ ಕಬಂದಿ ಕಾತ್ಯಾಯನರಿಗೆ ಅವರ ಸಂದೇಹವನ್ನು ಅಪಾಕರಣಾಯ, ಅವರ ಸಂದೇಹವನ್ನು ತೀರಿಸೋದು ತೀರಿಸೋದಕ್ಕೋಸ್ಕರ ಅವರಿಗೆ ಉತ್ತರವನ್ನ ಹೇಳ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ಆಹಾ ಅಂದ್ರೆ ಈ ರೀತಿಯಾಗಿ ಶುರು ಮಾಡ್ತಾರೆ, ಹೇಳ್ತಾರೆ. ಯಾರು? ಆ ಪಿಪ್ಪಲಾದ ಮಹರ್ಷಿಗಳು ಈ ರೀತಿಯಾದ ಉತ್ತರನ ಕೊಡ್ತಾರೆ. ಏನು ಉತ್ತರ ಅಂದ್ರೆ ಪ್ರಜಾಕಾಮಃ. ಪ್ರಜಾಕಾಮಃ ಅಂದ್ರೆ ಯಾರು? ಆ ಪ್ರಜಾಪತಿಯೇ. ಪ್ರಜೆಗಳ ಉತ್ಪಾದನೆ ಮಾಡ್ಬೇಕಂದ್ರೆ ಪ್ರಜೆಗಳನ್ನ ಸೃಷ್ಟಿ ಮಾಡ್ಬೇಕು ಅನ್ನೋ ಕಾಮನಾಗಿ, ಅಂದ್ರೆ ಆ ಇಚ್ಛೆ ಇರೋನು. ಅದಕ್ಕೆ ಪ್ರಜಾಹ ಆತ್ಮನಃ ಶುಶ್ರೂಕ್ಷುಹು ಅಂದ್ರೆ ತನ್ನಿಂದಲೇ ಈ ಪ್ರಜೆಗಳ ಸೃಷ್ಟಿ ಆಗ್ಬೇಕು ಅನ್ನೋ ಒಂದು ಇಚ್ಛೆ ಉಳ್ಳವನಾಗಿ, ಶುಶ್ರೂಕ್ಷುಹು ಅಂದ್ರೆ ಇಚ್ಛೆ ಉಳ್ಳವನಾಗಿ ಅಂತ. ಸನ್ ಪ್ರತ್ಯಯ ಇದು. ಬುಭುಕ್ಷುಹು, ಜಿಗಮಿಷುಹು, ಚಿಕೀರ್ಷುಹು ಅಂತ ಬರುತ್ತಲ್ಲ, ಯಾವ್ದಾದ್ರೂ ಒಂದ್ ಕೆಲ್ಸ ಮಾಡೋದಕ್ಕೆ ಇಚ್ಛೆ ಉಳ್ಳವನಾಗಿ ಅನ್ನೋ ಆ ಇಚ್ಛೆಯನ್ನ ವ್ಯಕ್ತಪಡಿಸೋದಕ್ಕೆ ಈ ಸನ್ ಪ್ರತ್ಯಯವನ್ನ ಉಪಯೋಗಿಸ್ತಾರೆ ಸಂಸ್ಕೃತದಲ್ಲೇ. ಸೊ ಸೃಷ್ಟಿ ಮಾಡಬೇಕು ಅಂತ ಇಚ್ಛೆ ಉಳ್ಳವನಾಗಿ ವೈ ಪ್ರಜಾಪತಿ, ಆ ಪ್ರಜಾಪತಿಯು ಸರ್ವಾತ್ಮ ಸನ್, ಈ ಸರ್ವಾತ್ಮನಾಗಿದ್ದಾನ ಪ್ರ ಪ್ರಜಾಪತಿ. ಯಾವುದಕ್ಕೆ? ಜಗತ್, ಆ ಈ ಜಗತ್ತಿಗೆಲ್ಲ ಸರ್ವಾತ್ಮನಾಗಿದ್ದಾನೆ ಅಂದ್ರೆ ಈ ಜಗತ್ತಿಗೆಲ್ಲ ಕಾರಣಭೂತನಾಗಿದ್ದಾನೆ ಆ ಪ್ರಜಾಪತಿ. ಅವನಿಂದಲೇ ಈ ಸೃಷ್ಟಿ ಆಗಿರೋದು, ಈ ಪ್ರಪಂಚದ ಸೃಷ್ಟಿ ಆಗಿರೋದು. ಸ್ರಕ್ಷ್ಯಾಮಿ ಇತಿ ಏವಂ ವಿಜ್ಞಾನವಾನ್. ಸ್ರಕ್ಷ್ಯಾಮಿ ಅಂದ್ರೆ ನಾನು ಪ್ರಜೆಗಳ ಸೃಷ್ಟಿಯನ್ನು ಮಾಡ್ತೀನಿ ಅಂತ ಈ ರೀತಿಯಾಗಿ ವಿಜ್ಞಾನವಾನ್, ಈ ರೀತಿಯಾಗಿ ತಿಳ್ಕೊಂಡವನು. ಯಥೋಕ್ತಕಾರಿ ಮೇ ಹೇಳಿದ ರೀತಿಯಲ್ಲಿ, ಎಲ್ಲಿ ಹೇಳಿದ ರೀತಿ ಅಂದ್ರೆ ಶಾಸ್ತ್ರದಲ್ಲೇ ಹೇಳಿದ ರೀತಿ. ಏನಕ್ಕೆ ಪ್ರಜಾಪತಿ ಶಾಸ್ತ್ರದಲ್ಲೇ ಹೇಳಿದ ರೀತಿ ಅಂತ ಹೇಳ್ತೀವಿ ಅಂದ್ರೆ, ಯಾರು ಇವಾಗ ಪ್ರಜಾಪತಿ ಆಗ್ಬೋದು ಅಂದ್ರೆ ಈ ಕಲ್ಪದಲ್ಲೇ, ಹಿಂದಿನ ಕಲ್ಪದಲ್ಲೇ ಯಾರು ಉಪಾಸನೆಯನ್ನ ಮಾಡಿರ್ತಾರೋ, ಆ ಅತ್ಯಂತ ಶ್ರೇಷ್ಠವಾಗಿ ಆ ಜ್ಞಾ ಉಪಾಸನೆಯನ್ನ ಮಾಡಿರ್ತಾರೋ ಅವರೇ ಆ ಈ ಕಲ್ಪದಲ್ಲೇ ಹಿರಣ್ಯ ಗರ್ಭನಾಗಿ ಅಂದ್ರೆ ಪ್ರಜಾಪತಿಯಾಗಿ ತೋರ್ಕೊಂತಾರೆ. ಅಲ್ಲಿ ಉಪಾಸನೆಯನ್ನ ಮಾಡಿದ್ದಾರೆ ಅಂದ್ರೇನೆ ಅವರು ಅವರಿಗೆ ಶಾಸ್ತ್ರಗಳ ಪರಿಚಯ ಇರುತ್ತೆ. ಅವರು ಶಾಸ್ತ್ರಗಳನ್ನ ಅಲ್ಲೇ ಹಿಂದಿನ ಕಲ್ಪದಲ್ಲೇ ಓದಿರ್ತಾರೆ. ಆದ್ದರಿಂದ ಅವರು ಹಿಂದಿನ ಕಲ್ಪದ ಜ್ಞಾನದಿಂದ ಈ ಕಲ್ಪದಲ್ಲೇ ಸೃಷ್ಟಿ ಮಾಡ್ತಾರೆ. ಯಥೋಕ್ತಕಾರಿ ಅಂದ್ರೆ ಹಿನ್ ಆ ಶಾಸ್ತ್ರದಲ್ಲೇ ಹೇಳಿರೋ ರೀತಿ ತದ್ಭಾವ ಭಾವಿತಃ ಕಲ್ಪಾದೌ ನಿರ್ವೃತ್ತಃ ಹಿರಣ್ಯಗರ್ಭಃ, ಆ ಭಾವನೆಯಿಂದ, ಆ ಕಲ್ಪಾದಿಯಲ್ಲಿ ಮಾಡಿದ ಉಪಾಸನೆಯ ಫಲದಿಂದ, ಆ ಭಾವನೆಯಿಂದನೇ ಕೂಡಿದವನಾಗಿರ್ತಾನೆ ಪ್ರಜಾಪತಿ. ಅವನಿಗೆ ಹಿರಣ್ಯಗರ್ಭ ಅಂತ ಕೂಡ ಹೇಳೋದು. ಆ ಕಲ್ಪಾದಿ, ಈ ಕಲ್ಪಾದಿಯಲ್ಲೇ, ಮುಂದಿನ ಕಲ್ಪಾದಿಯಲ್ಲೇ ಹಿರಣ್ಯಗರ್ಭನಾಗೆ ಸಿದ್ಧವಾಗಿರ್ತಾನೆ ಅವನು. ಏನ್ ಅನ್ಕೊಂತಾನೆ? ಸೃಜ್ಯಮಾನಾನಾಂ ಪ್ರಜಾನಾಂ, ಈವಾಗ ನಾನು ಪ್ರಜೆಗಳನ್ನು ಸೃಷ್ಟಿ ಮಾಡ್ತೀನಿ. ಸೃಷ್ಟಿ ಆಗ್ಬೇಕಿರೋ ಪ್ರಜೆಗಳು ಯಾರ್ಯಾರು? ಸೃಷ್ಟಿ ಆಗ್ಬೇಕಿರೋ ಪ್ರಜೆಗಳು ಅಂದ್ರೆ ಸ್ಥಾವರ ಜಂಗಮಾನಾಂ ಪತಿಹಿ, ಈ ಸ್ಥಾವರ ಜಂಗಮಗಳಿಗೆ ಪತಿಯಾಗಿರೋನು, ಪತಿಹಿ ಸನ್, ಪತಿಗಳ ಪತಿಯಾಗಿದ್ದು ಜನ್ಮಾಂತರ ಭಾವಿತಂ ಜ್ಞಾನಂ, ಈ ಅವನಿಗೆ ಜನ್ಮಾಂತರದಿಂದ ಜ್ಞಾನ ಬಂದಿದೆ. ಅಂದ್ರೆ ಆ ಆಗ್ಲೇ ಹೇಳ್ದಂಗೆ ಹಿಂದಿನ ಕಲ್ಪದಲ್ಲೇ ಅವನು ಉಪಾಸನೆಯನ್ನ ಮಾಡಿದ್ದಾನೆ. ಯಾರು ಉಪಾಸನೆಯನ್ನ ಅತ್ಯಂತ ಉತ್ಕೃಷ್ಟವಾಗಿ ಮಾಡಿರ್ತಾರೋ ಅವರೇ ಈ ಜನ್ಮದಲ್ಲೇ ಆ ಪ್ರಜಾಪತಿಯಾಗಿ ತೋರ್ಕೊಂತಾರೆ. ಆದ್ದರಿಂದ ಆ ಉಪಾಸನೆ ಮಾಡ್ಬೇಕಾದ್ರೇನೆ ಅವರ ಶಾಸ್ತ್ರದ ಅಧ್ಯಯನ ಅಂತ ಏನಿರುತ್ತೋ ಅದೆಲ್ಲ ಹಿಂದಿನ ಕಲ್ಪದಲ್ಲೇ ಮಾಡಿರ್ತಾರೆ ಅವರು. ಆ ಜ್ಞಾನದಿಂದ ಶ್ರುತಿ ಪ್ರಕಾಶಿತಾರ್ಥ ವಿಷಯಂ, ಆ ಶ್ರುತಿಯಲ್ಲಿ ಹೇಳಿದಂಥ ವಿಷಯವನ್ನೇ, ಆ ಶ್ರುತಿಯಲ್ಲಿ ಪ್ರಕಾಶಿತವಾದ ವಿಷಯವನ್ನೇ ತಪಃ ಅನ್ವಾಲೋಚ್ಯತ, ಅನ್ವಾಲೋಚ್ಯತ ಅಂದ್ರೆ ತಪಸ್ಸನ್ನು ಮಾಡಿ ಸ್ಮರಣೆಗೆ ತಂದ್ಕೊಂತಾನೆ, ತಪಸ್ಸನ್ನ ಮಾಡಿ ಅದನ್ನ ಯೋಚನೆ ಮಾಡ್ತಾನೆ. ಅಂದ್ರೆ ನಾನು ಸೃಷ್ಟಿ ಮಾಡ್ಬೇಕು ಅನ್ನೋದು ಸಂಕಲ್ಪಿಸ್ತಾನೆ. ಅದೆಲ್ಲ ಹಿಂದಿನ ಜನ್ಮದ ಅನುಷ್ಠಾನದ ಫಲವೇ ಈ ಜನ್ಮದಲ್ಲಿ ಸಂಕಲ್ಪವಾಗಿ ತೋರ್ಕೊಳ್ಳುತ್ತೆ. ಅನ್ವಾಲೋಚಯತ್ ಅತಪ್ಯತ, ಅನ್ವಾಲೋಚನೆ ಆ ರೀತಿಯಾಗಿ ಯೋಚಿಸಿ ತಪಸ್ಸನ್ನ ಮಾಡ್ತಾನೆ ಪ್ರಜಾಪತಿ ಅಂತ. ಅವನಿಗೆ ವೇದಗಳೆಲ್ಲ ಅಂತಃಕರಣದಲ್ಲೇ ಸ್ಫುರಣೆ ಆಗತ್ತೆ. ಆ ಇದೇ ಪುರಾಣಗಳಲ್ಲೂ ಕೂಡ ಇದೇ ವಿಷಯ ಇರುತ್ತೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ, ಚತುರ್ಮುಖ ಬ್ರಹ್ಮನು ಮೊದಲು ಸೃಷ್ಟಿ ಆಗ್ತಾನೆ. ಆಮೇಲೆ ಚತುರ್ಮುಖ ಬ್ರಹ್ಮ ನಾನೊಬ್ನೇ ಇದೀನಲ್ವಾ ಇಲ್ಲಿ ಅಂತ ಅನ್ಕೊಂಡು ಏನ್ ಮಾಡ್ತಾನೆ, ತಪಸ್ಸನ್ನ ಆಚರಿಸ್ತಾನೆ. ಸೃಷ್ಟಿಯ ಕ್ರಮ ಹ್ಮ್ ಕ್ರಮವನ್ನ ಹೇಳ್ಬೇಕಾದ್ರೆ ಇದೇ ರೀತಿ ಹೇಳ್ತಾರೆ, ಚತುರ್ಮುಖ ಬ್ರಹ್ಮ ತಪಸ್ಸನ್ನ ಆಚರಿಸಿ ಅನಂತರ ಸೃಷ್ಟಿಯನ್ನ ಮಾಡ್ತಾನೆ ಅಂತ. ಅತತು ಸಹ ಏವಂ ತಪಃ ತಪ್ತ್ವ, ಅವನು ಈ ರೀತಿಯಾಗಿ ತಪಸ್ಸನ್ನ ಮಾಡಿ ಶ್ರೌತಂ ಜ್ಞಾನಂ ಅನ್ವ ಅನ್ವಾಲೋಚ್ಯ, ಶ್ರುತಿಯಲ್ಲಿ ಶ್ರೌತಂ ಅಂದ್ರೆ ಶ್ರುತಿಯ ಒಂದು ಜ್ಞಾನವನ್ನ ಸ್ಮರಣೆಗೆ ತಂದುಕೊಂಡು ಸೃಷ್ಟಿ ಸಾಧನ ಭೂತಂ ಮಿಥುನಂ, ಈ ಸೃಷ್ಟಿಗೆ ಸಾಧನವಾಗಿರುವಂತ ಮಿಥುನ, ಮಿಥುನ ಅಂದ್ರೆ ದ್ವಂದ್ವಗಳನ್ನ, ಉತ್ಪಾದಯತೆ, ಮಿಥುನಂ ಅಂದ್ರೆ ದ್ವಂದ್ವಂ ಉತ್ಪಾದೆ ಉತ್ಪಾದಿತವಾನ್, ಎರಡು ಮಿಥುನಗಳ ದ್ವಂದ್ವವನ್ನ ಅಂದ್ರೆ ಜೋಡಿಯನ್ನ ಮೊದಲು ಸೃಷ್ಟಿ ಮಾಡ್ತಾನೆ. ಯಾವ್ದಾ ಎರಡು ಜೋಡಿ ಅಂದ್ರೆ ರಯಿಂ ಚ ಸೋಮಂ ಅನ್ನಂ, ರಯಿ ಮತ್ತು ಪ್ರಾಣ ಮಂತ್ರದಲ್ಲಿರೋದು. ರೈ ಅಂದ್ರೆ ಏನು ಅರ್ಥ? ಸೋಮ, ಚಂದ್ರ, ಅನ್ನ ಅಂತ.
ಇದು ಆ ಅಗ್ನಿಸೋಮಾತ್ಮಕಂ ಜಗತ್ ಅಂತ ನಾವು ಕೇಳಿರ್ತೀವಿ, ವೇದಗಳಲ್ಲೆಲ್ಲ ಹೇಳ್ತಾರೆ. ಈ ಜಗತ್ತೆಲ್ಲ ಕೂಡ ಅಗ್ನಿಸೋಮಾತ್ಮಕವಾಗಿ ಇದೆ. ಅಂದ್ರೆ ವೆಟ್ ಅಂಡ್ ಮಾಯ್ಸ್ಟ್, ಒಂದು ಬಿಸಿ ಒಂದು ತಣ್ಣಗಿರೋದು, ಅಂದ್ರೆ ಒಂದು ಅಗ್ನಿ ಇನ್ನೊಂದು ಚಂದ್ರ ಅಥವಾ ಸೂರ್ಯ ಚಂದ್ರ. ಈ ಸೂರ್ಯ ಆ ಸೂರ್ಯ ಚಂದ್ರರಿಂದಲೇ ಈ ಸೃಷ್ಟಿಯ ಕ್ರಮ ಮುಂದುವರೆದಿರೋದು. ಈಗಲೂ ಕೂಡ ಈ ಸೃಷ್ಟಿ, ಈ ವ್ಯವಹಾರ, ಪ್ರಪಂಚದಲ್ಲಿ ಯಾವುದೇ ವ್ಯವಹಾರ ನಡಿಬೇಕು ಅಂದ್ರೂ ಸೂರ್ಯಚಂದ್ರರಿಂದನೇ. ಹಗಲಿನೊತ್ತು ಸೂರ್ಯನ ಬೆಳಕಿನಿಂದಲೇ ವ್ಯವಹಾರ ನಡೆಯೋದು, ಸೂರ್ಯನಿಂದಲೇ ವ್ಯವಹಾರ ನಡೀತಾ ಇರೋದು. ಅದೇ ರೀತಿ ರಾತ್ರಿ ಹೊತ್ತು ಚಂದ್ರನಿಂದಲೇ ವ್ಯವಹಾರ ನಡೀತಾ ಇರೋದು, ಪ್ರಪಂಚದ ಆ ವಿಷಯ ಎಲ್ಲ ನಡೀತಾ ಇರೋದು. ಅದನ್ನ ತಿಳಿಸೋದಕ್ಕೋಸ್ಕರನೇ, ಅಂದ್ರೆ ಆ ಇಬ್ಬರಿಂದಲೇ ಈ ಸೃಷ್ಟಿ ಕೂಡ ಪ್ರಾರಂಭ ಆಗಿದೆ ಅನ್ನೋದನ್ನ ಹೇಳೋದಕ್ಕೋಸ್ಕರನೇ ಉಪನಿಷತ್ತಿನಲ್ಲೇ ರಯಿಂಚ ಪ್ರಾಣಂಚ ಅಂತ ಹೇಳ್ತಾರೆ. ಈ ರೈಯನ್ನ ಅನ್ನ ಅಂತಾನೂ ಹೇಳ್ತಾರೆ. ಇಲ್ಲಿ ಅನ್ನ ಅಂದ್ರೆ ಭೋಜ್ಯವಾಗಿರುವಂಥದ್ದು ಅಂತ ವಿಷ್ಣು ಸಹಸ್ರನಾಮದಲ್ಲಿ ಕೂಡ ಹೇಳ್ತಾರೆ. ಅನ್ನ ಮನ್ನಾದ ಏವಚ, ಅನ್ನವೂ ಆ ಪರಮಾತ್ಮನೇ, ಅನ್ನಾದ ಆ ಅನ್ನವನ್ನ ಭಕ್ಷಿಸೋನು ಭುಜಿಸೋನು ಕೂಡ ಆ ಪರಮಾತ್ಮನೇ ಆಗಿರ್ತಾನೆ ಅಂತ. ಇಲ್ಲಿ ಅಗ್ನಿಯನ್ನ ಅತ್ತಾರಂ ಅಂತ ಕರೀತಾರೆ. ಪ್ರಾ ಪ್ರಾಣ ಅನ್ನೋದನ್ನ ಅಗ್ನಿ ಅಥವಾ ಅತ್ತಾರಂ ಅಂತಾರೆ. ಅತ್ರು ಅತ್ರು ಅಂದ್ರೆ ಏನು? ಈ ಅನ್ನವನ್ನ ತಿನ್ನೋವನಿಗೆ ಅತ್ರು ಅಂತ ಹೇಳ್ತಾರೆ. ಅಗ್ನಿ ಎಲ್ಲವನ್ನೂ ಭಕ್ಷಿಸ್ತಾನೆ, ಅಗ್ನಿಯಲ್ಲಿ ಎಲ್ಲವೂ ಆಹುತಿ ಆಗೋಗುತ್ತೆ. ಅದಕ್ಕೆ ಅಗ್ನಿಯನ್ನ ತಿನ್ನುವವನು ಅಂತ ಕೂಡ ಹೇಳಿ, ಅಂದ್ರೆ ಭುಜಿಸುವವನು ಅಂತ ಹೇಳಿ, ಸೋಮವನ್ನ ಅಂದ್ರೆ ಅನ್ನವನ್ನ ಭೋಜ್ಯವಾಗಿರುವಂತದ್ದು ಅಂತ ಹೇಳ್ತಾರೆ. ಅಂದ್ರೆ ಒಂದು ಸಬ್ಜೆಕ್ಟ್ ಒಂದು ಆಬ್ಜೆಕ್ಟ್ ಅಂತ ಕೂಡ ಅರ್ಥ ಮಾಡ್ಕೋಬಹುದು ಈ ರೈ ಪ್ರಾಣ ಅನ್ನೋ ಒಂದು ಮಿಥುನದಿಂದಲೇ. ಉಪನಿಷತ್ತಿನಲ್ಲಿ ಈ ಮೊದಲನೇ ಪ್ರಶ್ನೆಯನ್ನ ವಿವರಿಸೋದ್ರಲ್ಲೇ ಈ ರೈ ಪ್ರಾಣಗಳಿಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇರ್ತಾರೆ. ಪ್ರಾಣಕ್ಕೆ ಅಗ್ನಿ ಅಥವಾ ಸೂರ್ಯ, ರೈಗೆ ಸೋಮ ಅಥವಾ ಚಂದ್ರ ಅಥವಾ ಅನ್ನ ಅನ್ನೋ ರೀತಿಯಲ್ಲೇ ಬೇರೆ ಬೇರೆ ಹೆಸರುಗಳಿಂದ ಈ ಉಪನಿಷತ್ತಿನಲ್ಲೇ ಕರೀತಾ ಇರ್ತಾರೆ. ಏತೌ ಅಗ್ನಿಶೋಮೌ ಅತ್ರನ್ನಭೂತೌ ಮೇ ಮಮ. ಈ ಎರಡು, ಏತೌ ಅಂದ್ರೆ ಈ ಇಬ್ಬರು, ರೈ ಮತ್ತು ಪ್ರಾಣಗಳು ಯಾರ್ಯಾರು? ಅಗ್ನಿಶೋಮರ ಅಗ್ನಿಸೋಮರಾಗಿ, ಒಂದು ಅಗ್ನಿ ಒಂದು ಚಂದ್ರರಾಗಿ, ಅತ್ರು ಅನ್ನಭೂತ, ಅಗ್ನಿ ಅತ್ರು ಆಗಿ ಅಂದ್ರೆ ಭುಜಿಸುವವನಾಗಿ, ಸೋಮ ಅನ್ನವಾಗಿ ಭೋಜ್ಯ ವಸ್ತುವಾಗಿ ಇದ್ದಾರೆ. ಅವರಿಬ್ರು ಆ ಎರಡು ಜೋಡಿಗಳಿಂದ ಮಮ ನನಗೆ ಬಹುದಾಹ, ಬಹುದಾಹ ಅಂದ್ರೆ ಅನೇಕದಾಹ ಎಷ್ಟೋ ರೀತಿಯ ಪ್ರಜಾಹ ಕರಿಷ್ಯತಃ ಪ್ರಜೆಗಳನ್ನ ಉತ್ಪಾದನೆ ಮಾಡ್ತಾರೆ. ಯಾರು ಪ್ರಜಾಹ, ಯಾವ ರೀತಿ ಪ್ರಜೆಗಳು? ಸ್ಥಾವರ ಜಂಗಮಾನಾಮ್ ಅಂತ ಇಲ್ಲಿ ಹೇಳಿದ್ದಾರೆ. ಸ್ಥಾವರ ಜಂಗಮಗಳ ಪ್ರಜೆಗಳ ಉತ್ಪತ್ತಿಯು ಈ ರೈ ಮತ್ತು ಪ್ರಾಣಗಳಿಂದ ಆಗ್ತಾರೆ ಆಗುತ್ತೆ. ಏವಂ ಸಂಚಿಂತ್ಯ ಈ ರೀತಿಯಾಗಿ ಆಲೋಚನೆ ಮಾಡಿ ಅಂಡೋತ್ಪತ್ತಿ ಕ್ರಮೇಣ, ಈ ಅಂಡೋತ್ಪತ್ತಿ ಕ್ರಮದಿಂದ ಸೂರ್ಯಚಂದ್ರಮಸೌ ಅಕಲ್ಪಯತ್. ಮೊದಲು ಒಂದು ದೊಡ್ಡ ಅಂಡವನ್ನ ಸೃಷ್ಟಿ ಮಾಡಿ ಆ ಅಂಡದಿಂದ ಮೊದಲು ಬರೋದ್ಯಾರು? ಈ ಎರಡು ಮಿಥುನಗಳ ಮಿಥುನ ದ್ವಂದ್ವಗಳು ಯಾವುದು? ಸೂರ್ಯಚಂದ್ರ, ರೈ ಪ್ರಾಣ.
ಅವರ ಸೃಷ್ಟಿಯನ್ನು ಮೊದಲು ಮಾಡ್ತಾನೆ ಹ್ಮ್ ಪ್ರಜಾಪತಿ. ಅನಂತರ ಅವರ ಸೃಷ್ಟಿಯಾದ ಬಳಿಕ ಬೇರೆ ಪ್ರಜೆಗಳ ಸೃಷ್ಟಿಯನ್ನ ಸೃಷ್ಟಿ ಮಾಡ್ತಾನೆ ಅನ್ನೋದನ್ನ ಈ ಮಂತ್ರದ ಮೂಲಕ ತಿಳಿಸಿದ್ದಾರೆ. ಈಗಿದೆ ಮುಂಡಕೋಪನಿಷತ್ತಿನಲ್ಲಿ ತಪಸಾಚೀಯತೆ ಬ್ರಹ್ಮ ತತಃ ಅನ್ನಮಭಿಜಾಯತೆ ಅನ್ನಾತ್ ಪ್ರಾಣಃ ಮನಃ ಸತ್ಯಂ ಲೋಕಾಃ ಕರ್ಮಸು ಚ ಅಮೃತಂ. ಹಿಂಗೆ ಮುಂಡಕೋಪನಿಷತ್ತಿನಲ್ಲಿ ಏನಿದೆಯೋ ಅದನ್ನ ಇಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ತಪಸ್ಸಿನಿಂದ ಚೀಯತೆ ಬ್ರಹ್ಮ ಅಂದ್ರೆ ತಪಸ್ಸಿನಿಂದ ಒಂದು ಅಂಡವಾಗಿ ಆಗ್ತಾನೆ ಆ ಬ್ರಹ್ಮ. ಆ ಅಂಡದಿಂದಲೇ ಅವನು ತತಃ ಆ ಅಂಡದಿಂದ ಅನ್ನಮಭಿಜಾಯತೆ, ಅನ್ನ ಅನ್ನ ರೂಪವಾದ ರೈ ಅಥವಾ ಸೋಮ ಬ ಹುಟ್ಟುತ್ತೆ. ಆ ಆಮೇಲೆ ಪ್ರಾಣ ಅಥವಾ ಸೂರ್ಯ ರೂಪವಾಗಿರುವಂತ ಪ್ರಾಣ ಅಥವಾ ಅಗ್ನಿ ಅನ್ನೋದು ಆ ಅಂಡದಿಂದ ಹುಟ್ಟುತ್ತೆ ಅನ್ನೋದು ಅಲ್ಲಿ ಕೂಡ ಇದೆ. ಅದನ್ನೇ ಇಲ್ಲಿ ಕೂಡ ವಿಸ್ತಾರವಾಗಿ ಹೇಳಿದ್ದಾರೆ. ಈ ಪುರಾಣಗಳಲ್ಲೂ ಕೂಡ ಒಂದು ಸಂವತ್ಸರದವರೆಗೂ ಅಂಡ ಹಂಗೆ ಇದ್ದು ಆಮೇಲೆ ಕ್ರಮೇಣ ಅದು ಒಡೆಯುತ್ತೆ ಅಂತ ಹೇಳ್ತಾರೆ. ಕೊನೆಗೆ ಅದು ಒಡೆದಾಗ ಅದರಿಂದ ಹುಟ್ಟಿರೋ ಅಂತ ಜೋಡಿ ಈ ರಯಿ ಪ್ರಾಣ ಅನ್ನೋದು ಅಲ್ಲೂ ಪುರಾಣಗಳಲ್ಲೂ ಕೂಡ ನಾವು ನೋಡ್ಬೋದು. ಇದು ನಾಲ್ಕನೇ ಮಂತ್ರದ ವಿವರಣೆ. ಸೃಷ್ಟಿ ಕ್ರಮವನ್ನ ಹೇಳೋಕೆ ಪ್ರಾರಂಭ ಮಾಡಿ ಪಿಪ್ಪಲಾದ ಮಹರ್ಷಿಗಳು ಯಾವ ರೀತಿ ಮೊದಲು ಪ್ರಜಾಪತಿ ಸೃಷ್ಟಿಯನ್ನ ಮಾಡೋದಕ್ಕೋಸ್ಕರ ರಯಿ ಪ್ರಾಣ ಅನ್ನೋ ಮಿಥುನವನ್ನ ಸೃಷ್ಟಿ ಮಾಡ್ದ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಇನ್ನು ಮುಂದೆ ಐದನೇ ಮಂತ್ರದಿಂದ ಈ ರಯಿ ಮತ್ತು ಪ್ರಾಣಗಳು ಯಾವ ರೀತಿ ಪ್ರಜೆಗಳ ಸೃಷ್ಟಿಯನ್ನ ಮಾಡಿದ್ರು. ಇಲ್ಲಿ ಬರೀ ಪ್ರಜೆಗಳೆಲ್ಲ ಕಾಲ ಸ್ವರೂಪ, ಕಾಲ ಸಂವತ್ಸರ, ಅವರ ಆ ಕಾಲಗಳ ಸೃಷ್ಟಿಯನ್ನ ಹೆಂಗ್ ಮಾಡಿದ್ರು ಎಲ್ಲವನ್ನು ವಿಸ್ತಾರವಾಗಿ ಈ ಮೊದಲನೇ ಪ್ರಶ್ನೆಯಲ್ಲೇ ಚರ್ಚೆ ಮಾಡ್ತಾ ಹೋಗ್ತಾರೆ. ಅದನ್ನ ನಾವು ಮುಂದಿನ ಸರ್ತಿ ಸೇರಿದಾಗ ನೋಡೋಣ. ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯ ಕರ್ತೃಭ್ಯೋ ವಂಶ ಋಷಿಭ್ಯೋ ನಮೋ ಮಹಭ್ಯೋ ನಮೋ ಗುರುಭ್ಯಃ. ಓಂ ಶಾಂತಿ ಶಾಂತಿ ಶಾಂತಿ.